ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಗ್ರೀನ್ ಕಲರಲ್ಲಿ ಡ್ರೈ ಗೋಬಿನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಮಂಚೂರಿಯನ್ ಅಂತ ಕೂಡ ಕರಿಬೋದು, ಹಾಗೆ ನೀವು ಡ್ರೈ ಆಗಿ ಕೂಡ ತಿನ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಕಲರ್ ಯೂಸ್ ಮಾಡ್ದೇ ಈ ರೀತಿಯಾಗಿ ಮಾಡ್ಕೋಬೋದು. ಏನಂದರೆ ಈಗ ಸೀಸನಲ್ಲಿ ನಿಮಗೆ ಗೋಬಿ, ಕ್ಯಾಬೇಜು ಈ ರೀತಿ ತುಂಬ ಚೆನ್ನಾಗಿರುವಂಥ ಸಬ್ಜಿ ತರಕಾರಿಗಳೆಲ್ಲ ಸಿಗೋದ್ರಿಂದ ಈ ಟೈಮಲ್ಲೇ ಈ ರೀತಿ ಗೋಬಿ ಮಂಚೂರಿ ಎಲ್ಲ ಮಾಡಿಕೊಂಡು ತಿಂದರೆ ತುಂಬ ಒಳ್ಳೆಯದಲ್ವ. ಇದು ಫ್ರೆಶ್ ಆಗಿರುವಂಥದ್ದು ಕೂಡ ಸಿಗುತ್ತೆ, ಚೆನ್ನಾಗಿರುವಂಥದ್ದು ಕೂಡ ಸಿಗುತ್ತೆ ಈ ಟೈಮಲ್ಲಿ. ಅದಕ್ಕೆ ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಗೋಬಿಯನ್ನು ಈ ರೀತಿ ಸೈಜ್ ಶೇಪಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ದೊಡ್ಡದಾಗಿ ಕಟ್ ಮಾಡ್ಕೋಬೋದು, ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೊಳ್ಳಿ. ಈ ರೀತಿ ಬಿಡಿಸಿಟ್ಕೊಂಡ್ರು ಓಕೆ. ಇದರಲ್ಲಿ ಸ್ವಲ್ಪ ಹುಳ ಇರುತ್ತೆ, ಅದನ್ನು ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಇದನ್ನ ಮೊದಲಿಗೆ ಒಂದು ಸ್ವಲ್ಪ ಬಾಯ್ಲ್ಡ್ ಮಾಡ್ಕೋಬೇಕು. ಎಲ್ಲ ತರಕಾರಿಗಿಂತ ಹೆಚ್ಚು ಔಷಧಿ ಹೊಡೆಯೋದಂದರೆ ಈ ಗೋಬಿಗೇ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಅಂದರೆ ಖಾರಕ್ಕೆ ಅನುಸಾರವಾಗಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 1 ಟೇಬಲ್ ಸ್ಪೂನ್ ಜೀರಿಗೆ ಪುಡಿ, ಹಾಗೆ 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಹಾಗೆ ಸ್ವಲ್ಪ ನೀವು ಬೇಕಿದ್ರೆ ಗರಂ ಮಸಾಲ ಕೂಡ ಇಲ್ಲಿ ಯೂಸ್ ಮಾಡ್ಬೋದು, ಇಲ್ಲ ಚಿಕನ್ ಮಸಾಲ ಕೂಡ ಯೂಸ್ ಮಾಡ್ಬೋದು. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನೀವು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಮೈದಾ ಹಿಟ್ಟಿಗಿದ್ರು ಕೂಡ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಮಾಡ್ಕೊಳ್ಳಿ. ಇದೆಲ್ಲ ಇವಾಗ ಒಂದು ಸ್ವಲ್ಪ ಬೆಂದಿದೆ ಅಷ್ಟೇ, ಸ್ವಲ್ಪ ಬೇಯಿಸ್ಕೋಬೇಕು. ಇದನ್ನು ಇವಾಗ ಸೋಸ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಸೋಸ್ಕೊಂಡು ತಣ್ಣಗಾಗಲಿಕ್ಕೆ ಎತ್ತಿಟ್ಬಿಡೋಣ. ಇವಾಗ ತಣ್ಣಗಾಗಿದೆ ಅಲ್ವಾ, ಸೊ ನಾನು ಮಿಕ್ಸಿ ಎಲ್ಲ ಮಾಡ್ಕೊಂಡಿದ್ನಲ್ವ, ಸೊ ಮಸಾಲಾನ, ಸೊ ಅದನ್ನು ಇಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನಿಮಗೆ ತುಂಬ ಜಾಸ್ತಿ ನೀರು ಅಂತ ಅನಿಸಿದರೆ ಈ ಟೈಮಲ್ಲಿ ನೀವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಆದಷ್ಟು ಅಕ್ಕಿ ಹಿಟ್ಟನ್ನೇ ಬಳಸಿ, ಮೈದಾ ಹಿಟ್ಟು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಒಂದೊಂದನ್ನೇ ಹಾಕ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಎಣ್ಣೆ ಜಾಸ್ತಿ ಕೂಡ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಕೂಡ ಹಾಕ್ಕೋಬೋದು. ಒಂದೊಂದೇ ಆದಷ್ಟು ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಕಾದು ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದೊಂದೇ ಗೋಬಿಯನ್ನು ಈ ರೀತಿ ಫ್ರೈ ಮಾಡಿಕೊಂಡು ಡ್ರೈ ಗೋಬಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಮಂಚೂರಿಯನ್ ಕೂಡ ಮಾಡ್ಕೋಬೋದು, ಹಾಗೆ ಜಸ್ಟ್ ಡ್ರೈ ಗೋಬಿ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಅನ್ನದ ಜೊತೆ ಸೈಡ್ ಡಿಶ್ ಆಗಿ, ಹಾಗೆ ಚಪಾತಿ ಜೊತೆ ಅಂದರೆ ಸ್ಟಾರ್ಟರ್ ಆಗಿ ಕೂಡ ನೀವು ತಿನ್ಬೋದು.
ತುಂಬ ಚೆನ್ನಾಗಿರುತ್ತೆ. ಖಾರ ಕಡಿಮೆ ಆದರೆ ಈ ಟೈಮಲ್ಲಿ ನೀವು ಹಾಕ್ಕೋಬೋದು, ಖಾರನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಕೆಂಪಗಾಗೋವರೆಗೂ, ಬಣ್ಣ ಚೇಂಜ್ ಆಗೋವರೆಗೂ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ನಾವು ಆಲ್ರೆಡಿ ನೀರಲ್ಲಿ ಕೂಡ ಬೇಯಿಸ್ಕೊಂಡಿರೋದ್ರಿಂದ ಎಣ್ಣೆಯಲ್ಲಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಇನ್ನೂ ಜಾಸ್ತಿ ಕ್ರಿಸ್ಪಿ ಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ನೀವು ಇಲ್ಲಿ ಜಾಸ್ತಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಮಾಡ್ಕೊಬೋದು. ಈ ರೀತಿ ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಇವಾಗ ತೆಗೆದು ಎತ್ತಿಟ್ಕೊಳ್ಳೋಣ. ನಾನು ಟಿಶ್ಯೂ ಪೇಪರ್ನ ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡ್ರೆ ಇದರಲ್ಲಿ ಎಕ್ಸ್ಟ್ರಾ ಎಣ್ಣೆ ಏನಿರುತ್ತೆ ಅದೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮತ್ತೆ ಒಂದು ಸಾರಿ ಇನ್ನೂ ಸ್ವಲ್ಪ ಉಳಿದಿತ್ತಲ್ವ ಎಣ್ಣೆ ನೋಡಿ ಚೆನ್ನಾಗಿ ಕಾಸ್ಕೊಂಡು ಅದಾದ ನಂತರ ಸಿಮ್ಮಲ್ಲಿ ಗ್ಯಾಸ್ನ ಸಿಮ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಜಾಸ್ತಿ ಎಣ್ಣೆ ಚೆನ್ನಾಗಿ ಕಾಯದೇ ಇದ್ದಾಗ ಹಾಕಿದರೆ ಎಣ್ಣೆ ಎಲ್ಲ ಜಾಸ್ತಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದೇ ಸೇಮ್ ಮೆಥಡಲ್ಲಿ ನೀವು ಸೋಯಾಬೀನಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ ಮೊಟ್ಟೆ ಫ್ರೈ, ಮೊಟ್ಟೆ ಡ್ರೈ ಪಲ್ಯ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಹಾಗೆ ಈಗ ಎಕ್ಸ್ಟ್ರಾ ಇದೇನು ಪಲ್ಯ ಉಳಿದಿದೆ ಅಲ್ವಾ, ಎಕ್ಸ್ಟ್ರಾ ಏನು ಮಸಾಲೆ ಏನು ಉಳಿದಿದೆ ಅಲ್ವಾ, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂಥೇಳಿ ನಾನಿಲ್ಲಿ ಒಂದು ಬ್ರೆಡ್ನ ತೊಗೊಂಡ್ಬಿಟ್ಟು ಬ್ರೆಡ್ನ ಇದಕ್ಕೆ ಡಿಪ್ ಮಾಡಿ ಕರ್ಕೊಂಡ್ರೂ ಕೂಡ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೀವು ಅದೇ ಈ ಒಂದು ಬ್ರೆಡ್ ಪೂರ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನಾನು ಎಣ್ಣೆ ಹಾಕಿರುವಂಥ ಪಾತ್ರೆ ಚಿಕ್ಕದಾಗಿದೆ ಅಲ್ವಾ, ಅದಕ್ಕೋಸ್ಕರ ಫುಲ್ ಒಂದು ಹಾಕ್ತಾಯಿಲ್ಲ, ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಹತ್ಕೋಬೇಕು, ಆ ರೀತಿ ಹಚ್ಕೊಳ್ಳಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಸೊ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಬೇಕು ಅನಿಸಿದರೆ ಇಲ್ಲಿ ಸ್ವಲ್ಪ ಮತ್ತೆ ನೀವು ಉಪ್ಪು ಖಾರ ಮತ್ತು ಕಾರ್ನ್ಫ್ಲೋರೆಲ್ಲ ಹಾಕ್ಕೊಬೋದು. ಇದು ಬ್ರೆಡ್ ಆಗಿರೋದ್ರಿಂದ ತುಂಬ ಹೀರ್ಕೊಳ್ಬಿಡುತ್ತೆ. ನಾನು ಏನು ಹಾಕ್ತಾಯಿಲ್ಲ, ಇರೋ ಮಸಾಲೆಯಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಮಸಾಲನ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಗೋಬಿನೂ ಕೂಡ ಆಗಿದೆ ಅಲ್ವಾ, ಸೊ ಅದನ್ನು ತೆಗೆದುಬಿಟ್ಟು ಇವಾಗ ಈ ಬ್ರೆಡ್ನ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಇನ್ನೂ ಚೆನ್ನಾಗಿ ಇದಕ್ಕೆ ಕೋಟ್ ಆಗಬೇಕು ಅನ್ನೋದಾದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಬಳಸಿ. ಮೈದಾ ಹಿಟ್ಟು ಹಾಕಿದ ತಕ್ಷಣ ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಗೋಬಿ ನೀಟಾಗಿ ಕೋಟ್ ಆಗಿರುತ್ತೆ. ಅದಕ್ಕೋಸ್ಕರ ಮೈದಾ ಹಿಟ್ಟು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ ನಾನಿಲ್ಲಿ ಬಳಸ್ತಾ ಇಲ್ಲ ಅಷ್ಟೇ.
ನಿಮಗೆ ಬೇಕಂದರೆ ಹಾಕ್ಕೊಂಡು ಕಲಿಸ್ಕೋಬೋದು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಹೈ ಫ್ಲೇಮಲ್ಲಿ ಕಾಸ್ಕೊಂಡು ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಈಗ ಒಂದೊಂದೇ ಬ್ರೆಡನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸರಿ ಫ್ರೈ ಮಾಡಿಕೊಂಡ್ರೆ ನೀವು ಚಿಕನ್ ಕಬಾಬೆಲ್ಲ ತಿಂತೀರಲ್ವ, ಸೊ ಅದೇ ಟೇಸ್ಟಿಯಲ್ಲಿ ಗ್ರೀನ್ ಕಲರಾಗಿ ಅದೇ ಟೇಸ್ಟಿಯಲ್ಲಿ ಇರುತ್ತೆ. ಈ ರೀತಿ ಫ್ರೈ ಆದರೆ ಒಂದು 2ರಿಂದ ಒಂದು 3 ನಿಮಿಷ ಫ್ರೈ ಆದರೆ ಸಾಕು, ಎರಡು ಕಡೆ ಸಾಕಾಗುತ್ತೆ. ಇದನ್ನು ನೀವು ತಿನ್ಬೋದು, ಅಂದರೆ ಸ್ಟಾರ್ಟರಾಗಿ ಕೂಡ ತಿನ್ಕೋಬೋದು, ಹಾಗೆ ಕೂಡ ರುಚಿಯಾಗಿ. ಈಗ ಮಕ್ಕಳಿಗೆಲ್ಲ ಬೇಜಾರಾಗ್ತದೆ ಇರುತ್ತಲ್ವ, ತಿನ್ನಲ್ಲ ಅಂತಿರ್ತಾರಲ್ಲ, ಸೊ ಅವರಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮೇಲ್ಗಡೆ ಎಲ್ಲ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಸ್ಮೂತಾಗಿರುತ್ತಲ್ವ, ಮಕ್ಕಳಿಗೆ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಇವಾಗ ಇದು ಫ್ರೈ ಆಗಿದೆ, ತೆಗೆದು ಎತ್ತಿಟ್ಕೊಳ್ಳೋಣ. ನೋಡಿದ್ರಲ್ಲ ಡ್ರೈ ಗೋಬಿನ ಯಾವ ರೀತಿಯಾಗಿ ಮಾಡೋದು ಅಂತ. ಅದು ಗ್ರೀನ್ ಕಲರಲ್ಲಿ ಡ್ರೈ ಗೋಬಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಹೊಸ ಇಂಟ್ರೆಸ್ಟಿಂಗ್ ರುಚಿಯಾಗಿರುವಂಥ ಅಡುಗೆಯೊಂದಿಗೆ ಸಿಗ್ತೀನಿ. Thank you for watching. Thank you, bye. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you, bye.